Yes, welcome to my YouTube channel. ನಾನು ಸುವರ್ಣ. ನನ್ನ perspective about Bigg Boss season 11. Yes, ನಾನು ಬಿಗ್ ಬಾಸ್ ಸೀಸನ್ 1ನಿಂದನೂ ಬಿಗ್ ಬಾಸ್ ಕನ್ನಡನ ಮಿಸ್ ಮಾಡದೆ ನೋಡ್ತಾ ಇದ್ದೀನಿ. ಆ್ಯಂಡ್ ನಾನು ಯಾಕೆ ನೋಡ್ತೀನಿ ಅಂತ ಪ್ರತಿ ವಿಡಿಯೋದಲ್ಲೂ ಹೇಳಿದ್ದೀನಿ. It is only because of Kichcha Sudeep sir. ನಾನು ಕಿಚ್ಚ ಸುದೀಪ್ ಅವರ ತುಂಬಾ ಒಂದು ದೊಡ್ಡ ಅಭಿಮಾನಿ. ಅವರ ಪ್ರತಿಯೊಂದು ಮೂವೀಸ್ನೂ ನೋಡ್ತೀನಿ. ಆ್ಯಂಡ್ ಅವ್ರು ಮಾತಾಡೋ ರೀತಿ ನನಗೆ ತುಂಬ ಇಷ್ಟ. ಸ್ಕ್ರೀನ್ ಮೇಲೆ ಅವರು ಕಾಣೋದಕ್ಕಿಂತ ನನಗೆ ಆಫ್ ಸ್ಕ್ರೀನ್ ಅವ್ರನ್ನ ನಾನು ತುಂಬ ಇಷ್ಟಪಡ್ತೀನಿ, because the knowledge he has. Bigg Boss ಅನ್ನೋ ಒಂದು ಶೋ ಅನ್ನು ಅವರು ನಡ್ಸ್ಕೊಡ್ಬೇಕಂದ್ರೆ ಅವ್ರಿಗೆ ಅಷ್ಟು ತೂಕವಾದ ನಾಲೆಜ್ ಕೂಡ ಅವ್ರಿಗೆ ಇರಬೇಕು. ಪ್ರತಿ ವೀಕೆಂಡಲ್ಲೂ ಬಂದು ಅವರು ಕೊಡುವಂಥ ಸ್ಪಷ್ಟನೆ ಇರ್ಬೋದು, ತಪ್ಪು ಮಾಡಿರೋರಿಗೆ ತಿದ್ದು ಹೇಳುವ ಬುದ್ಧಿ ಇರ್ಬೋದು, ಈ ಎಲ್ಲವನ್ನು ನಂಗೆ ತುಂಬ ಇಷ್ಟ ಆಗುತ್ತೆ. ಅದಕ್ಕಾಗಿ ನಾನು ಪ್ರತಿ ಸೀಸನನ್ನು, ಪ್ರತಿ ಎಪಿಸೋಡನ್ನು ನೋಡ್ತೀನಿ. Because ಅವ್ರು ಸ್ಯಾಟರ್ಡೇ ಬಂದು ಮಾತಾಡುವಾಗ ಇವ್ರು ಯಾವುದ್ರ ಬಗ್ಗೆ ಮಾತಾಡ್ತಿದ್ದಾರೆ ಅಂತ ನನಗೆ ಅದ್ರ ಬಗ್ಗೆ ನಾಲೆಜ್ ಇರಬೇಕು ಅನ್ನೋ ಕಾರಣಕ್ಕಾಗಿ. ಆ್ಯಂಡ್ ಆ ಸೀಸನ್ 1ನಿಂದ ಶುರು ಮಾಡಿದ ಪಯಣ ಸೀಸನ್ 11ಗೆ ಬಂದು ನಿಂತಿದೆ. ಆ್ಯಂಡ್ ಸೀಸನ್ 11ನ್ನು ಕೂಡ ನಾನು ಡೇ 1ನಿಂದ ಪ್ರತಿನಿತ್ಯ ನೋಡ್ಕೊಂಡು ಬಂದಿದ್ದೀನಿ. ಆ್ಯಂಡ್ ಪ್ರತಿ ವಾರ ಸುದೀಪ್ ಸರ್ ಬಂದು ಅವ್ರಿಗೆ ಕ್ಲಾಸ್ ಹೇಳುವಾಗ, "Yes, this is what we wanted" ಅನ್ನೋ ಒಂದು ಮೂಮೆಂಟನ್ನು ಅವ್ರು ಯಾವಾಗಲೂ ಕ್ರಿಯೇಟ್ ಮಾಡಿಕೊಟ್ಟಿದ್ದಾರೆ. ಇದಕ್ಕೆ ನಂಗೆ ತುಂಬ ಖುಷಿ ಇದೆ. ಆ್ಯಂಡ್ ಇವತ್ತು ನಾನು ಮಾತಾಡ್ತಾ ಇದ್ದೀನಿ ಈ ವಾರದ ಬಿಗ್ ಬಾಸ್ ಸಾಮ್ರಾಜ್ಯದ ಬಗ್ಗೆ. ತುಂಬ ದಿನಗಳಾದಮೇಲೆ ಆಲ್ಮೋಸ್ಟ್ 55 ಡೇಸ್ ದಾಟ್ಕೊಂಡು ಬಂದಿದ್ದೀವಿ ಬಿಗ್ ಬಾಸ್ ಸೀಸನ್ 11ರಲ್ಲಿ. ಇಷ್ಟು ದಿನಗಳ ಈ ಸೀಸನಲ್ಲಿ the bestest episode ಅಂತ ಹೇಳ್ಬೋದು, that is big boss ಸಾಮ್ರಾಜ್ಯದ ಡೇ 1. ಯಾಕೆ ಅಂದರೆ ಸಾಕಷ್ಟು ಎಂಟರ್ಟೈನ್ಮೆಂಟ್, ಸಾಕಷ್ಟು ನಗು, ತುಂಬಾ ಖುಷಿ ಪಟ್ಟಿದ್ದೀವಿ. The whole episode ಹೇಗೆ ಹೋಯ್ತು, ಒಂದೂವರೆ ಗಂಟೆ ಹೇಗೆ ಕಳೀತು ಅಂತಲೇ ಗೊತ್ತಾಗಿಲ್ಲ. ಅಷ್ಟು ಈಸಿಯಾಗಿ, ಅಷ್ಟು ಎಂಟರ್ಟೈನಿಂಗ್ ಆಗಿ ಆ ಎಪಿಸೋಡ್ ಇತ್ತು. ಕ್ಯಾಪ್ಟನ್ ಮಂಜು ಇರ್ಬೋದು, ಮಹಾರಾಜ ಮಂಜಣ್ಣ, ಆ್ಯಕ್ಚುಲಿ ಇವಾಗ ಮಹಾರಾಜ ಮಂಜಣ್ಣ ಇರ್ಬೋದು, ರಜತ್ ಅವ್ರು ಇರ್ಬೋದು, ಸೇನಾಧಿಪತಿಗಳಾಗಿ ಅವರು ಆಡಿದ್ದ ರೀತಿ, ಅವರು ಎಂಟರ್ಟೈನ್ ಮಾಡಿದ್ದಂಥ ರೀತಿ, ಆ್ಯಂಡ್ ಧನ್ರಾಜ್ ಅವರ ಆ್ಯಕ್ಟಿಂಗ್ ಇರ್ಬೋದು, hats off to his acting, ತುಂಬಾ ಚೆನ್ನಾಗೇ ಮಾಡಿದ್ರು. ಆ್ಯಂಡ್ ತುಂಬ ಭಾವುಕಳಾದೆ ಕೂಡ ಲಿಸನಿಂಗ್ ಟು Mokshitha ಅವರ ಹಾಡು. ಎಸ್, ಇವ್ರ ಮೂವರ ಫ್ರೆಂಡ್ಶಿಪ್ಪನ್ನು ನೋಡೋಕ್ಕೂ ತುಂಬ ಖುಷಿ ಇತ್ತು. ಈಗ ಆ ಫ್ರೆಂಡ್ಶಿಪ್ ಬ್ರೇಕಪ್ ಆಗಿದೆ. ಯಾವ ರೀಸನ್ಗಾಗಿ ಆಗಿದೆ ಅನ್ನೋದಕ್ಕಿಂತ ಈಗ ಬ್ರೇಕಪ್ ಆದಮೇಲೆ ಅವ್ರು ಆ ಹಾಡನ್ನು ಪ್ರಸ್ತುತಪಡಿಸಿದಾಗ ನನಗೆ ನಿಜ ಸ್ವಲ್ಪ ಎಲ್ಲೋ ಒಂದು ಕಡೆ, ಎಸ್, ಫ್ರೆಂಡ್ಶಿಪ್ ಅಂದರೆ ಇದೆ ಅಲ್ವಾ, ಎಷ್ಟೇ ಒಂದು ತಪ್ಪುಗಳಾಗಿರಲಿ, we always remember those golden moments ಅಂತ ಅನ್ನಿಸ್ತು. ಇಷ್ಟೆಲ್ಲ ನಡೀತಿದ್ದಾಗ ತುಂಬಾ ಖುಷಿಯಿಂದ ಮಲ್ಕೊಂಡಂಥ ನನಗೆ ನೆಕ್ಸ್ಟ್ ದಿನ ಒಂದು ಶಾಕಿಂಗ್ ಆಗಿ ಕಾಣಿಸೋಂಥ ಎಪಿಸೋಡೇ ನಾಮಿನೇಷನ್. ಯಾಕಾದರೂ ಫುಲ್ ಎಪಿಸೋಡ್ ನಾಮಿನೇಷನ್ ತೋರಿಸಿದ್ರು ನಂಗೆ ಗೊತ್ತಿಲ್ಲ. ಆ್ಯಂಡ್ ಆ ನಾಮಿನೇಷನ್ ಬಗ್ಗೆನೇ ನಾನು ಇನ್ನೊಂದು ವೀಡಿಯೋನ ಮಾಡ್ತೀನಿ, ಆ ವಿಡಿಯೋನು ಕೂಡ ತಪ್ಪದೆ ನೋಡಿ. ಆ್ಯಂಡ್ ಇವತ್ತು ನಾನು ಮಾತಾಡ್ತಾ ಇದ್ದೀನಿ ಡೇ 3, ಅಂದರೆ ನಿನ್ನೆಯ ಎಪಿಸೋಡ್ ಬಗ್ಗೆ. ನಿನ್ನೆ ಎಪಿಸೋಡಲ್ಲಿ Mokshitha ಅವರನ್ನು ಯುವರಾಣಿಯಾಗಿ ಬಿಗ್ ಬಾಸ್ ಅಲ್ಲಿ ಇಂಟ್ರಡ್ಯೂಸ್ ಮಾಡ್ತಾರೆ. ಎಸ್, ಹೊಸ ಕ್ಯಾರೆಕ್ಟ್ರ್ ಬಂದಿದ್ದು ಖುಷಿನೇ. ನಾನು ಬಿಗ್ ಬಾಸ್ ಸಾಮ್ರಾಜ್ಯ ಶುರುವಾದಾಗೆ ನಾನು ಮನಸ್ಸಿನಲ್ಲಿ ಅನ್ಕೊತಿದ್ದೆ, ಅಲ್ಲಿರೋ ಪ್ರಜೆಗಳು ತಮಗೆ ತಾವೇ ಬಂಡಾಯ ಹೂಡಿ ಈ ರಾಜನ ಇಳಿಸ್ಬೇಕು ಅಂತ ಯೋಚನೆ ಮಾಡ್ತಾರೆ, ಅವ್ರಾಗವರೇ ಏನೋ ಒಂದು ಗುಂಪು ಕಟ್ಕೊತಾರೆ, ರಾಜನ ವಿರುದ್ಧ ತಿರುಗಿ ಬೀಳ್ತಾರೆ. ಅಥವಾ ಒಂದು ರಾಜ್ಯ ಅಂತ ಅಂದಮೇಲೆ ಎಲ್ಲ ಥರ ಪ್ರಜೆಗಳು ಇರ್ತಾರೆ, ಎಲ್ಲರೂ ರಾಜ್ಯ ಆಜ್ಞೆಯನ್ನು ಪಾಲಿಸಲೇಬೇಕು ಅನ್ನೋದೇನೂ ಇಲ್ಲ. ರಾಜನ ಆಜ್ಞೆಯನ್ನು ಪಾಲಿಸದೇ ಇರುವಂಥ ಪ್ರಜೆಗಳು ಕೂಡ ಇರ್ತಾರೆ, ಕಳ್ತನ ಮಾಡುವಂಥ ಪ್ರಜೆಗಳಿರ್ತಾರೆ, ತಪ್ಪು ಮಾಡಿ ತಪ್ಪಿಸ್ಕೊಳ್ಳುವಂಥ ಪ್ರಜೆಗಳಿರ್ತಾರೆ. ಈ ಥರ ಏನೇನೋ ಅವ್ರಾಗ ಅವರೇ ಪ್ರಜೆಗಳು ತಮಗೆ ತಾವೇ ಡಿಫ್ರೆಂಟಾಗಿ ಏನೋ ಒಂದು ಕೊಡಬೇಕಿತ್ತು. Like they should have given their own perspective to the show ಅಂತ ಅನ್ನಿಸ್ತು, ಟು the game play. ಅದನ್ನು ಬಿಟ್ಟು ಅವರೆಲ್ಲ ರಾಜ ಏನು ಹೇಳ್ತಾರೆ ಅದೇ ಕೇಳ್ಕೊಂಡಿರ್ತೀನಿ ಅನ್ನೋ ಥರ ಮಾಡಿದ್ರು. ಅದು ಅವ್ರವ್ರಿಗೆ ಬಿಟ್ಟಿದ್ದು, ಅವರವರ ಯೋಚನೆಗೆ ಬಿಟ್ಟಿದ್ದದು. ಬಟ್ ನಿನ್ನೆ ಯುವರಾಣಿ ಪಟ್ಟವನ್ನು Mokshitha ಅವ್ರಿಗೆ ಕೊಟ್ಟಾಗ ಗೊತ್ತಿತ್ತು, ಯಾವಾಗ ಯುವರಾಣಿಯಾಗಿ ಒಬ್ಬರು ಬರ್ತಾರೆ ಅಂದಿದ ತಕ್ಷಣ ಅದು ಮೋಕ್ಷಿತಾಗೆ ಹೋಗುತ್ತೆ ಅನ್ನೋದು ನನಗೆ ಕನ್ಫರ್ಮ್ ಆಗಿ ಗೊತ್ತಿತ್ತು. Because ಈಗ ಅಟ್ ಪ್ರೆಸೆಂಟ್ ಆ ಮನೆಯಲ್ಲಿ ಮಂಜಣ್ಣಂಗೆ ಟಕ್ಕರ್ ಕೊಡೋ ರೀತಿಯಲ್ಲಿ ನಿಂತಿರೋದು, ಮಂಜಣ್ಣನ ವಿರುದ್ಧ ಒಂದು ಮಸ್ಲತ್ ಮಾಡ್ತಿರೋದು ಅಂದರೆ ಅದು ಮೋಕ್ಷಿತಾನೇ. ಸೊ ಈ ಥರ ಒಂದು ಗೇಮ್ ಶೋ ಗೇಮ್ ಇದ್ದಾಗ ಅದಕ್ಕೆ Mokshitha would be the right person ಅಂತ ಮೋಕ್ಷಿತಾನ ಕೊಟ್ಟಿದ್ದಾರೆ. ಯಾಕಂದರೆ ಗೌತಮಿ, ಭವ್ಯ ಇವರೆಲ್ಲ ತುಂಬಾ ಮಂಜಣ್ಣನ ಪರವಾಗೇ ಇದ್ದಾರೆ, ಅವ್ರವ್ರ ವಿರುದ್ಧವಾಗಿ ನಿಂತ್ಕೊಳ್ಳಲ್ವೇನೋ, ಇವರಾದರೆ ಆಲ್ರೆಡಿ ವಿರುದ್ಧವಾಗಿದ್ದಾರೆ, ಸೊ ಇನ್ನೂ ಟಾಸ್ಕ್ ಮಜಾ ಇರುತ್ತೆ ಅಂತ ಬಿಗ್ ಬಾಸ್ ಚೂಸ್ ಮಾಡಿರ್ಬೋದು. That is left to Bigg Boss, ಅದನ್ನು ನಾವು ಪ್ರಶ್ನೆ ಮಾಡೋಕ್ಕಾಗಲ್ಲ. ಎಲ್ಲ ಒಂದು ಕಡೆ ಆ ಪ್ರಶ್ನೆನೂ ಇದೆ ನನಗೆ, ವೈ Mokshitha ಅಂತ. But still again Bigg Boss show, Bigg Boss is the decider. ಯಾರನ್ನು ಅವ್ರು ಬೇಕಾದರೂ ಅವರು ಯುವರಾಣಿಯಾಗಿ ಮಾಡ್ಬೋದು. ಬಟ್ Mokshitha ನಿನ್ನೆ ಎಪಿಸೋಡಲ್ಲಿ ನಡ್ಕೊಂಡಂಥ ರೀತಿ ನನಗೆಲ್ಲೋ ಸರಿ ಇಲ್ಲ ಅಂತ ಅನ್ನಿಸ್ತು. ಯಾಕಂದರೆ ಬಿಗ್ ಬಾಸಲ್ಲಿ ಸಾಕಷ್ಟು ಬಾರಿ ಸಾಕಷ್ಟು ಬಾರಿ ಸುದೀಪ್ ಸರ್ ಹೇಳ್ಕೊಂಡು ಬಂದೇ ಇದ್ದಾರೆ, ನೀವು ಯಾವುದೇ ಒಂದು ಟಾಸ್ಕನ್ನು ನೀವು ಯಾವುದೇ ರೀತಿ ಅರ್ಥ ಮಾಡಿಕೊಂಡು ಏನಾದರೂ ಮಾಡಿ, ಏನೇ ಸ್ಟ್ರಾಟಜಿ ಪ್ಲ್ಯಾನ್ ಮಾಡಿ, ಬಟ್ ಮನೆಯ ಮೂಲ ನಿಯಮಕ್ಕೆ ಧಕ್ಕೆ ಬರದೇ ಇರೋ ಹಾಗೆ ಅಥವಾ ಮನೆಯ ಮೂಲ ನಿಯಮನ ಯಾವತ್ತೂ ಕೂಡ ಮೀರದೆ ನೀವು ಟಾಸ್ಕ್ಗಳನ್ನು ಮಾಡಿ ಅಂತ. ಬಟ್ ನಿನ್ನೆ ಯುವರಾಣಿಯಾದ Mokshitha ಏಕಾಏಕಿ ಕ್ಯಾಪ್ಟನ್ ರೂಮ್ಗೆ ನುಗ್ಗಕ್ಕೆ ಟ್ರೈ ಮಾಡ್ತಾರೆ. ಮನೆಯ ಮೂಲ ನಿಯಮ ಏನು? ಟಾಸ್ಕ್ ಏನೇ ಆಗಿರಲಿ, the Bigg Boss house main ನಿಯಮ ಏನು? ನೀವು ಮೈಕನ್ನು ಯಾವಾಗಲೂ ಧರಿಸೇ ಇರಬೇಕು, ನೀವು ಕ್ಯಾಪ್ಟನ್ ರೂಮ್ಗೆ ಕ್ಯಾಪ್ಟನ್ ಹೊರತು ಯಾರು ಹೋಗಬಾರ್ದು, ಅಂಟಿಲ್ ಆ್ಯಂಡ್ ಅನ್ಲೆಸ್ ಕ್ಯಾಪ್ಟನ್ ಅದನ್ನು ಹೇಳಕ್ಕೆ ಮಾಡಿದ್ರೆ ಅಂತ ಅಷ್ಟೇ. ಬಟ್ ನಿನ್ನೆ ನೀನು ಯುವರಾಣಿ ಆಗಿರ್ಬೋದು, ನೀನು ಯುವರಾಣಿ ಫಾರ್ the big boss ಸಾಮ್ರಾಜ್ಯ, ಸಾಮ್ರಾಜ್ಯಕ್ಕೆ ಯುವರಾಣಿ ಹೊರತು ಕ್ಯಾಪ್ಟನ್ ರೂಮ್ಗೆ ನೀನು ಯುವರಾಣಿಯಾಗಿ ನುಗ್ಗಕ್ಕಾಗೋದಿಲ್ಲ. ನೀನು ಒನ್ ಆಫ್ the captain ಆದ್ರಷ್ಟೇ ನೀನು ಹೋಗೋಕ್ಕೆ ಸಾಧ್ಯ ಇರೋದು ಅಲ್ವಾ? ಬೇರೆ ಕಂಟೆಸ್ಟೆಂಟ್ಸ್ನೂ ಕೂಡ ಕರ್ಕೊಂಡು ಹೋಗುವಂಥ ಬೇರೆ ಕಂಟೆಸ್ಟೆಂಟ್ಸ್ ಕೂಡ ಬಿಗ್ ಬಾಸ್ ಮನೆ ಒಳಗೆ ಅಥವಾ ಕ್ಯಾಪ್ಟನ್ ರೂಮ್ ಒಳಗೆ, ಎಸ್ಪೆಷಲಿ not big boss ಮನೆ, ಕ್ಯಾಪ್ಟನ್ ರೂಮ್ ಒಳಗೆ ಹೋಗಬಾರ್ದು ಅನ್ನೋ ನಿಯಮನೇ ಇದೆ. ಈ ಸಲ ಮಹಾರಾಜ ರಾಜನಾಗಿದ್ದ ಕಾರಣ ಅವನು ಸೇನಾಧಿಪತಿಗಳನ್ನ ಆ್ಯಂಡ್ ಅವನಿಗೆ ಸೇವೆ ಮಾಡೋಕ್ಕೆ ಅಂತ ಇಟ್ಕೊಂಡಿರೋರು ಟೈಮ್ ಟೈಮ್ಗೆ ಬಿಗ್ ರೂಮ್ಗೆ ಹೋಗ್ತಿದ್ರು. ಅವನು ಅದನ್ನು ಅವನ ಆಸ್ಥಾನದ ಥರನೋ ಅಥವಾ ಅವನ ಒಂದು ಪರ್ಸ್ನಲ್ ಸ್ಪೇಸ್ ಅಂತನೋ ಯೂಸ್ ಮಾಡ್ಕೊತಿದ್ದಾನೆ ರಾಜನಾಗಿ. That is fine. ಈಗ ನೀನು ಒಬ್ಬ ಮಹಾರಾಜನ ಕೋಣೆಯೊಳಗೆ ಯುವರಾಣಿಯಾಗಿ ನಾನು ಮಹಾರಾಜನ ಕೋಣೆಯೊಳಗೆ ಹೋಗಿ ಕುತ್ಕೊತೀನಿ ಅನ್ನುವಂಥ ನಿರ್ಧಾರ ಎಷ್ಟರ ಮಟ್ಟಿಗೆ ಸರಿ? ಫಸ್ಟ್ ಆಫ್ ಆಲ್ ಈ ಮೂಲ ನಿಯಮನ ಬ್ರೇಕ್ ಮಾಡಿದ್ದಾರೆ ಮೋಕ್ಷಿತ ಅವರು. ಇದನ್ನು ಬಿಗ್ ಬಾಸ್ ಹತ್ರ ಹೋಗಿ ಮತ್ತೆ ಕ್ಲಾರಿಫೈ ಮಾಡ್ಕೊತಾರೆ. ಮೇ ಬಿ ಅವ್ರಿಗೆ ಆ ಥಾಟ್ ಬಂದಿರ್ಬೋದು, ನಾನು ತಪ್ಪು ಮಾಡಿದೆ, ನಾನು ಬಿಗ್ ಬಾಸ್ ಕ್ಯಾಪ್ಟನ್ ರೂಮ್ಗೆ ಹೋಗ್ಬಾರ್ದಿತ್ತೇನೋ ಅಂತ ಒಂದು ಕ್ವಶನ್ ಮಾರ್ಕ್ ರೈಸ್ ಆಗಿ ಬಿಗ್ ಬಾಸನ್ನು ಕೇಳಿದ್ದಾರೆ. ಆಗಲೂ ಕೂಡ ಬಿಗ್ ಬಾಸ್ ಕ್ಲೀನಾಗಿ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಈ ವಾರದ ಕ್ಯಾಪ್ಟನ್ ಮಂಜು, ಈ ಮನೆಯ ಮಹಾರಾಜ ಮಂಜು, ನೀವು ಈ ಬಿಗ್ ಬಾಸ್ ಸಾಮ್ರಾಜ್ಯದ Yuvarani, ಇನ್ನು ಮಿಕ್ಕಿ ಬಿಟ್ಟಿದ್ದೆಲ್ಲ ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು ಅಂತ. ಸೊ ಬಿಗ್ ಬಾಸು ಹೋಗಬೇಡ ಅಂತ ಹೇಳಿಲ್ಲ ನಿಜ, ಹೋಗು ಅಂತಲೂ ಕೂಡ ಅವ್ರು ಹೇಳಿಲ್ಲ. ಸೊ when ಏನೂ ಹೇಳಿಲ್ಲದೆ ಇದ್ದಾಗ it is always the ball is in our court. ನಾವು ಇದನ್ನು ಹೇಗೆ ಆಡ್ತೀವಿ ಅನ್ನೋದನ್ನು ನೋಡಲಿಕ್ಕೆ ಅಥವಾ ಜನಗಳಿಗೆ ತೋರಿಸ್ಲಿಕ್ಕೆ ಅಂತಲೇ ಬಿಗ್ ಬಾಸ್ ಈ ಥರದ ಒಂದು ಟಾಸ್ಕನ್ನು ಕೊಡ್ತಾರೆ. ಇದರಲ್ಲಿ ಎಲ್ಲೋ ಮೋಕ್ಷಿತ್ ಅವರು ಸೋತಿದ್ದಾರೆ ಅಂತ ನನಗನ್ಸುತ್ತೆ. ಯಾಕಂದರೆ ಅವ್ರು ಈಚೆ ಬಂದು ಶಿಶಿರ್ ಆ್ಯಂಡ್ ಅವರ ಪ್ರಜೆಗಳ ಜೊತೆ ಹೇಳ್ಕೊತಾರೆ, ಬಿಗ್ ಬಾಸ್ ಕ್ಯಾಪ್ಟನ್ ರೂಮ್ಗೆ ಹೋಗ್ಲಿಕ್ಕೆ ನನಗೆ ಪರ್ಮಿಷನ್ ಸಿಕ್ಕಿದೆ ಅಂತ. ಪರ್ಮಿಷನ್ ಕೊಟ್ಟಿದ್ರಾ ನಿಜವಾಗ್ಲೂ ಬಿಗ್ ಬಾಸ್? ಈ ಪ್ರಶ್ನೆಗೆ ನನಗೆ ಮೋಕ್ಷಿತ್ ಅವರಿಂದ ಸುದೀಪ್ ಅವರು ಶನಿವಾರ ಉತ್ತರವನ್ನು ತಗೋಬೇಕು ಅಂತ ನಾನು ತುಂಬ ಇಷ್ಟಪಡ್ತೀನಿ. ಆ್ಯಂಡ್ ಆ ಶನಿವಾರದ ಶೋಗಾಗಿ ನಾನು ಕಾಯ್ತಾ ಇದ್ದೀನಿ, because ಈ ವಾರ ಸಾಕಷ್ಟು ಬಿಗ್ ಬಾಸ್ ಮೂಲ ನಿಯಮವನ್ನು ಬ್ರೇಕ್ ಮಾಡಿದ್ದಾರೆ ಮೋಕ್ಷಿತ್ ಅವರು. And the same time secondly ಆ ಕುರ್ಚಿ ಮೇಲೆ ಕುತ್ಕೊಳ್ಳೋವಂಥ ಥಿಂಗ್, ಅದನ್ನು ಜಗಳವಾಗಿ ಕನ್ವರ್ಟ್ ಆಗೋಕ್ಕೆ ಚಾನ್ಸ್ ಕೊಟ್ಟಿದ್ದೆ ಮೋಕ್ಷಿತ ಅಂತ ನನಗನ್ಸುತ್ತೆ. Because ಈಸಿಯಾಗಿ ಹೇಳ್ಬೋದಿತ್ತು, ನಿಮಗೆ ಹೇಗೆ ಸಾಮ್ರಾಜ್ಯವನ್ನು ಕೊಟ್ಟಿದ್ದಾರೋ ನನಗೆ ನನ್ನ ಪ್ರಜೆಗಳ ಜೊತೆ ಇರೋಲಿಕ್ಕೆ ಈ ಜಾಗವನ್ನು ಬಿಗ್ ಬಾಸ್ ಮಾಡಿಕೊಟ್ಟಿದ್ದಾರೆ ಅಂತ ಹೇಳ್ಬೋದಿತ್ತು. ಆ್ಯಂಡ್ ಅಣ್ಣ ತಂಗಿ ಅಂತ ಹೇಳಿದ ತಕ್ಷಣ ನೀನು ಏಕಾಏಕಿ ಬಂದಂಗೆ ನೀವು ಅವ್ರ ಮೇಲೆ ರೊಚ್ಚಿಗೆ ಏಳಬೇಕು, ಆ ಥರ ಏನೂ ಇಲ್ಲ ಅಲ್ಲ. ವೈ ಈ ಟಾಸ್ಕ್ನ ಯಾವಾಗಲೂ ನೀವೊಂದು ಫೈಟಿಂಗ್ ಮೋಡಲ್ಲೇ ತೊಗೊಂಡೋಗೋಕೆ ಇಷ್ಟಪಡ್ತೀರಾ? ಕಾಮಾಗಿ ಕಂಪೋಸ್ಡಾಗಿ ಒಳ್ಳೆ ರೀತಿಯಲ್ಲಿ ಒಳ್ಳೆ ತಂಗಿ ಥರ ನಾಟಕ ಆಡಿಕೊಂಡು ಒಳೊಳಗಡೆ ಕುತಂತ್ರವನ್ನು ಮಾಡಿ ಆ ಬಂಡಾಯ ಹೂಡಿ ಅವರನ್ನು ರಾಜನ ಇಳಿಸೋವಂಥ ಪ್ರಯತ್ನ ನೀವು ಮಾಡ್ಬೋದಿತ್ತು. ಇನ್ಸ್ಟೆಡ್ ಡೈರೆಕ್ಟಾಗಿ ಫೇಸ್ ಟು ಫೇಸ್ ನಾನು ನಿನ್ನನ್ನು ಇಳ್ಸೋಕ್ಕೆ ಬಂದಿದ್ದೀನಿ, ನಾನು ನಿನ್ನ ಜೊತೆ ಜಗಳ ಆಡೋಕ್ಕೆ ಬಂದಿದ್ದೀನಿ ಅನ್ನೋ ಥರ ಬೇಡವಾಗಿತ್ತು. ಟಾಸ್ಕನ್ನು ಅವ್ರು ಹೇಗೆ ಕೊಡಲಿ, ಟಾಸ್ಕನ್ನು ಒಳ್ಳೆ ರೀತಿ ಎಂಟರ್ಟೈನಿಂಗ್ ಆಗಿ ನೀವು ಅದನ್ನು ತೊಗೊಂಡು ಹೋಗಬೇಕಿತ್ತು. ಅದನ್ನು ಮಾಡ್ತಾ ಇಲ್ಲ ಮೋಕ್ಷಿತ್ ಅವರು ಅಂತ ನನಗೆ ತುಂಬ ಅನಿಸಿದೆ. ಆ್ಯಂಡ್ ಇನ್ನೊಂದು ಮೂಲ ನಿಯಮವನ್ನು ಅವ್ರು ಬ್ರೇಕ್ ಮಾಡಿದ್ದಾರೆ. ಏನು ಅಂತ ಹೇಳಿದ್ರೆ, ಹನುಮಂತಣ್ಣ ಮಲಗಿದ್ದಾಗ ಹನುಮಂತನಿಗೆ ಕ್ಯಾಪ್ಟನ್ನು ಶಿಕ್ಷೆ ಕೊಡಬೇಕು ಅಂತ ಮುಂದಾಗ್ತಾರೆ. ಆವಾಗ ಇವರು ನನ್ನ ಪ್ರಜೆ, ನನ್ನ ಪ್ರಜೆಗಳಿಗೆ ನೀವು ಶಿಕ್ಷೆ ಕೊಡೋಕ್ಕಾಗಲ್ಲ, ನಾನೇ ಕೊಡ್ತೀನಿ ಅಂತ ಅದನ್ನು ಕರ್ಕೊಂಬರ್ತಾರೆ. Again breaking the rule of Bigg Boss house. Bigg Boss ಮನೆಯಲ್ಲಿ ಕ್ಯಾಪ್ಟನ್ ಆದವನು ಕ್ಯಾಪ್ಟನ್ ಒಂದು ರೂಲ್ ಅಂತ ಮಾಡಿರ್ತಾನೆ. ಆ ರೂಲನ್ನು ನೀವು ಬ್ರೇಕ್ ಮಾಡೋಕ್ಕಾಗಲ್ಲ. ನೀವು ಯಾವುದೇ ಟಾಸ್ಕ್ ಆಡಿ, ನೀವು ಯಾವುದೇ ರಾಜ ಆಡಿ, ನಿನ್ನನ್ನೇ ರಾಣಿ ಮಾಡಿದರೂ ಕೂಡ you cannot break the rule. Rule is a rule even for a fool. So ಅದು ಬಿಗ್ ಬಾಸ್ ಮನೆಯ ರೂಲ್, ಬಿಗ್ ಬಾಸ್ ಮನೆಯ ಮೂಲ ನಿಯಮ. ಅದನ್ನು ನೀವು ಬ್ರೇಕ್ ಮಾಡಿದ್ರಿ, ಕ್ಯಾಪ್ಟನ್ ಆದರೂ ಪರವಾಗಿಲ್ಲ, ನಾನು ಈ ಮನೆ Yuvarani, ಯುವರಾಣಿಯಾಗಿ ನೀವೇನಾದರೂ ಡಿಸಿಷನ್ಸ್ ತೊಗೊಳ್ಳಿ, that is fine. But ಒಬ್ಬ ಕ್ಯಾಪ್ಟನ್ನ ಡಿಸಿಷನ್ನ ನೀವು ಬ್ರೇಕ್ ಮಾಡಿ ನಿಮ್ಮ ಒಂದು ಓನ್ ರೂಲನ್ನು ತರ್ತೀರಾ ಅನ್ನೋದು ಕೂಡ ಈ ಮನೆಯ ಮೂಲ ನಿಯಮ ಬ್ರೇಕ್ ಆಗಿದೆ ಅಂತ ಅನಿಸುತ್ತೆ. ಇದೇ ಥರ ಸುಮಾರು ತಪ್ಪುಗಳನ್ನು ಮೋಕ್ಷಿತ ಈ ವಾರ ಮಾಡ್ತಾ ಇದ್ದಾರೆ. ಯುವರಾಣಿಯ ಪಟ್ಟ ಅವರಿಗೆ ತುಂಬ ತಲೆಗತ್ತಿದೆ ಅಂತ ನನಗೆ ಅನ್ನಿಸ್ತಾ ಇದೆ. ಎಸ್, ಇದರಿಂದ ಸ್ವಲ್ಪ ಅವರು ಸರಿ ಹೋಗಬೇಕಾಗಿದೆ. ತುಂಬಾ ತಿದ್ಕೊಂಡು ಟಾಸ್ಕ್ಗಳನ್ನು ಮಾಡಬೇಕು ಅಂತ ನನಗೆ ಅನ್ನಿಸ್ತಾ ಇದೆ. ನಿಮ್ಗೇನು ಅನ್ನಿಸ್ತಾ ಇದೆ? ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ರೆ ಸಾಕಷ್ಟು ಜನಕ್ಕೆ ಶೇರ್ ಮಾಡಿ. ಆ್ಯಂಡ್ let see ಯಾರೆಲ್ಲ ಮೋಕ್ಷಿತ ಪರವಾಗಿ ಮಾತಾಡ್ತಾರೆ ಅಥವಾ ಬಿಗ್ ಬಾಸ್ನ ತುಂಬ ಡೀಪಾಗಿ ಅಬ್ಸರ್ವ್ ಮಾಡುವಂಥ ಬಿಗ್ ಬಾಸಿನ ಫಾಲೋವರ್ಸ್ ಅಥವಾ ಬಿಗ್ ಬಾಸಿನ ಫ್ಯಾನ್ಸ್, ನಿಮಗೆ ಏನನ್ಸುತ್ತೆ ಈ ನನ್ನ ಮಾತುಗಳು ಕೇಳಿದ ಮೇಲೆ ಅನ್ನೋದನ್ನು ಕೂಡ ತಿಳಿಸ್ಕೊಡಿ. ತಪ್ಪಿದ್ರೆ ನಾನು ಅದನ್ನು ಸರಿ ಮಾಡ್ಕೊತೀನಿ, ಅಥವಾ ನನ್ನ ಪರ್ಸ್ಪೆಕ್ಟಿವ್ಸ್ ನಾನು ಹೇಳಿದ್ದೀನಿ, ನಿಮ್ಮ ಪರ್ಸ್ಪೆಕ್ಟಿವ್ ಇದು ಹೇಗೆ ಕಾಣಿಸಿರ್ಬೋದು, ನಿಮ್ಮ ದೃಷ್ಟಿಕೋನ ನೋಡೋಕ್ಕೂ ಕೂಡ ನಾನು ಇಷ್ಟಪಡ್ತೀನಿ, ಇದ್ರ ಬಗ್ಗೆನೂ ತಿಳಿಸ್ಕೊಡಿ ಅಂತ ಹೇಳ್ತಾ thank you so much.